ಪ್ರಜ್ವಲಿಸುತ್ತದೆ ಈ ಭಗವಾನ್ ಬಾಸನ ಸರ್ವಾಂಗ ಚಿತ್ತದಲ್ಲೂ ಚುಮು ಚುಮು ಬೆಳಕಿನ ಚಿತ್ತಾರ. ಮಾರ್ಪಡಿಸುತ್ತದೆ ನನ್ನ ರಕ್ತದ ಗಣಗಣದಲ್ಲೂ ಓಂಕರಿಸುವ ದುಂಬಿಯ ಜೇಂಕಾರ. ಇದೇ ರೀತಿ ಆ ರಾಮಪುರದ ರಾಮಣ್ಣನ ಜಮೀನನ್ನು ಹೇಗಾದ್ರೂ ಮಾಡಿ ನನ್ನ ಕೈವಶ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಆ ಬಡ ಬಿಕಾರಿ ಮೇಲೆ ನಾನೊಂದು ಚಮತ್ಕಾರವನ್ನೇ ಸೃಷ್ಟಿಸಿಬಿಟ್ಟೆ. ಸಾಗರಿ ಜೀವನದಲ್ಲಿ ಗುರಿ ಸಾಧನೆಗೋಸ್ಕರ ಭಿಕ್ಷುಗಳ ವೇಷ ಧರಿಸಿ ಊರೂರು ತಿರುಗುತ್ತಾ ಮಕ್ಕಳ ಅಪಹರಣದಂತ ದೊಡ್ಡ ಜಾಲವನ್ನೇ ಸೃಷ್ಟಿಸಿ ಕೊನೆಗೆ ಪೊಲೀಸರ ಕೈಗೆ ಸಿಕ್ಕಿ ಅಲ್ಲಿಂದ ಹೇಗೋ ತಪ್ಪಿಸಿಕೊಂಡು ಬಂದ ನನ್ನ ಪ್ರೇಯಸಿ ಸಾಗರಿಯನ್ನ ಮುಂದೆ ಮಾಡಿ ಆ ರಾಮಣ್ಣನ ಜಮೀನನ್ನ ನನ್ನ ಕೈವಶ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಆ ಬಡಬಿಕಾರಿ ಮೇಲೆ ಕುತಂತ್ರದ ಕಿಚ್ಚನ್ನ ಹಚ್ಚಿದ ಪರಿಣಾಮ ಇವತ್ತು ಇವತ್ತು ಅವನ ಬದುಕೆ ಸುಟ್ಟು ಭಸ್ಮವಾಗಿದೆ ಅಂದರೆ ಈ ಭಗವಾನ್ ಬಾದಶಾನ ಸಂತೋಷಕ್ಕೆ ಎಣೆ ಉಂಟೆ, ಎಣೆ ಉಂಟೆ.
ಈ ದಿಶೆಯಲ್ಲಿ ನಮಗೆ ಬೆನ್ನೆಲುಬಾಗಿ ನಿಂತಂತ ನಾವು ಮಾಡುತ್ತಿರುವ ಪ್ರತಿ ಒಂದು ಕೆಲಸ ಕಾರ್ಯಕ್ಕೂ ಯಾವುದೇ ಅಡೆ ತಡೆ ಬಂದು ಅಪ್ಪಳಿಸದಂತೆ ಎಲ್ಲವೂ ನಮ್ಮಿಚ್ಛೆಯ ಪ್ರಕಾರ ಸುಸೂತ್ರವಾಗಿ ನಡೆಯಲು ಅನುವು ಮಾಡಿಕೊಟ್ಟಂತ ನಮ್ಮ ಪ್ರೇಯಸಿಯಾದ ಸಾಗರಿ ಮತ್ತು ಅವಳ ಗಂಡ ಸೂರಜನನ್ನ ತುರ್ತು ಸಂದರ್ಭಕ್ಕೆ ಮರೆಯಬಾರದೆಂದು ಅವರಿಗೆ ಬೃಹತ್ತಾಕಾರದ ಬಂಗಲೆಯೊಂದು ಉಡುಗೊರೆಯಾಗಿ ನೀಡಿರುವ ಪರಿಣಾಮ
ಈ ಭೂಮಿ ಮೇಲೆ ಅವರಿಗೂ ಸಂತೋಷ, ನಮಗೂ ಸಮಾಧಾನ. ಅಂದಮೇಲೆ आप दोनों खुश हुआ, भरपूर खुश हुआ. ಹೌದು, ಆ ಅನುಷಳ ಜಮೀನಿನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಆ ವೇದಾಂತ್ ಜೊತೆಗೆ ನಾವು ಮಾತಾಡ್ಬೇಕು ಅಂತ ಕರ್ಸಿದ್ಯಲ್ಲ, ಮತ್ತೆ ಎಲ್ಲೋ ಅವನೇನು ಬಂದೇ ಇಲ್ಲ.
ಇನ್ನೆಲ್ಲೇ ಬರ್ತಾನೆ ಅವನು? ನಾವು ಹಡೆದ ಪಂಜರದಲ್ಲಿ ಜಿಗಿಯಲು ಸಿದ್ಧನಾಗಿ ಬರ್ತಾ ಇದ್ದಾರೆ. ಗಮನಿಸಿದ್ದೀರಾ? ಆ
ಓಹೋ ಹೋ, ಬರ್ಲಿ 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 ಬರ್ಲಿ. ಹಾಯ್
ಏನು ಅಷ್ಟೊಂದು ಅರ್ಜೆಂಟಾಗಿ ನನ್ನ ಬರಮಾಡಿಕೊಂಡದ್ದು? ಏನಾದರೂ ವಿಶೇಷತೆ ಇದೆಯಾ?
ಹ್ಮ್, ಇದೆ ಇದೆ, ವಿಶೇಷತೆಯೂ ಇದೆ, ವ್ಯವಸ್ಥೆಯೂ ಇದೆ. ಅದು ಅಲ್ಲದೆ ನಮ್ಮ ವ್ಯವಹಾರದ ಬಗ್ಗೆ ನಿನ್ನ ಹತ್ತಿರ ಒಂದು ಗಾಢವಾಗಿ ಚರ್ಚಿಸೋದು ಇದೆ. ಅದೇನಂದ್ರೆ,
ಅದನ್ನ ನಾನು ಹೇಳ್ತೀನಿ ನೋಡು ಮಿಸ್ಟರ್ ವೇದಾಂತ್, ನಮಗೆ ಸಾರೆ ಫ್ಯಾಕ್ಟರಿ ಕಟ್ಟಿಸಲು ಹೇಳಿ ಮಾಡ್ತಿರುವ ಜಾಗ ಅಂದ್ರೆ ಆ ರಾಮಣ್ಣನ ಇಪ್ಪತ್ತು ಎಕರೆ ಜಮೀನು. ಅದನ್ನ ಸಾಗರಿನ ಮುಂದೆ ಮಾಡಿ ಆ ರಾಮಣ್ಣ ಹಿರಿಯ ಮಗ ಸೂರಜನಿಂದ ಅದನ್ನೇಗೋ ಪಡ್ಕೊಂಡಾಯ್ತು. ಇನ್ನು ಅದಕ್ಕೆ ಹೊಂದಿಕೊಂಡಿರುವ ಹತ್ತು ಎಕರೆ ನಿಮ್ಮ ಅಕ್ಕನ ಮಗಳು ಅನುಷಾಳ ಹೆಸರಿಗೆ ರಿಜಿಸ್ಟರ್ ಆಗಿದೆ ಅಂತ ಗೊತ್ತಾಯ್ತು. ಅದನ್ನ ನಾವು ಪಡಿಬೇಕಂತಿದ್ರೆ?
ಓ, ಆ ವಿಷಯನಾ? ಅದ್ರ ಬಗ್ಗೆ ನೀವೇನು ವರಿ ಮಾಡ್ಕೋಬೇಡ ಸರ್. ಆ ಹತ್ತು ಎಕರೆ ಜಮೀನು ನಿಮಗೆಷ್ಟು ಮುಖ್ಯವೋ ಹಾಗೆ ಆ ಕೆಲಸ ಮಾಡಿಕೊಟ್ರೆ ನಿಮ್ಮ ಪಾರ್ಟ್ನರ್ ಆಗಿ ಕೋಟಿ ಕೋಟಿ ಅನ್ಸೋದು ನನಗಷ್ಟೇ ಮುಖ್ಯ. ಅವತ್ತು ನೀವಿಬ್ರು ಸೇರಿ ನನ್ನ ಮೇಲೆ ಭರವಸೆ ಇಟ್ಟು ಆ ಕೆಲಸನ ನನಗೊಪ್ಪಿಸಿದಿಂದನವೇ ಅದ್ರ ಪ್ರಕಾರ ಏನ್ ಮಾಡಬೇಕು, ಹೇಗ್ ಮಾಡಬೇಕು ಅನ್ನೋದೆಲ್ಲ ಬಹಳ ಮುತುವರ್ಜಿ ವಹಿಸಿ ಈಗಾಗಲೇ ಕೆಲಸ ಶುರು ಹಚ್ಕೊಂಡಿದ್ದೀನಿ.
ಹಾ, ವೆರಿ ಗುಡ್. ಅಂದಾಗೆ ಇಷ್ಟು ಬೇಗ ನೀನು ಇಷ್ಟೆಲ್ಲ ಪ್ಲಾನ್ ಮಾಡಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ಯಾ ಅಂದ್ಮೇಲೆ ಆ ನಿನ್ನ ಪ್ಲಾನ್ ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಬೋದಾ?
ನೋ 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 ನೋ, ಅದು ಹಾಗೆಲ್ಲ ಪಬ್ಲಿಕ್ ಮಾಡುವಂಥದ್ದಲ್ಲ, ತುಂಬಾನೇ ಸಸ್ಪೆನ್ಸ್. ಈ ವಿಷಯ ನನ್ಗೊಬ್ನಿಗೆ ಗೊತ್ತಿರುವಂಥದ್ದು. ಆದ್ರೆ ಇನ್ ಎರಡೇ ಎರಡು ದಿನಗಳಲ್ಲಿ ನಿಮ್ ಕೆಲಸ ಸಕ್ಸಸ್ ಆದಾಗೆ.
Good, very good. ಈ ಸಂತೋಷದ ವಿಷಯಕ್ಕೆ ನಿಮ್ಗೆ ಏನಾದ್ರೂ ಸ್ಪೆಷಲ್ ಆಗಿ ಕೊಡ್ಬೇಕಲ್ಲ. ಇದು ತಗೋ ವೇದಾಂತ್, ತಗೊಳ್ಳೋ,
ಏನಿದು?
ತಗೋ. ಇದನ್ನ ತಗೊಂಡ್ರೆ ನೀನು ಸ್ವರ್ಗದಲ್ಲಿ ತೇಲಾಡ್ತೀಯ. ತಗೋ ವೇದಾಂತ್, ತಗೋ.
ಏನು ಇದನ್ನು ತಗೊಂಡ್ರೆ ನಾನು ಸ್ವರ್ಗದಲ್ಲಿ ತೇಲಾಡ್ತೀನ? ಹಾಗಾದ್ರೆ ಏನಿದು?
ಹಾ, ಇದನ್ ತಗೊಂಡು ಇಲ್ಲಿ ಇಲ್ಲೊಂದು ನರ ಇರತ್ತಲ್ಲ, ಅದಕ್ಕೆ ಹಾಗೇ ಚುಚ್ಕೊಂಡ್ಬಿಟ್ರೆ ಆ ಸ್ವರ್ಗದಲ್ಲಿ ರಂಬೆ ಊರ್ವಶಿ ಅವ್ರ ಜೊತೆ ಕುಣಿದಾಡ್ಬೋದು ನೀನು. ತಗೋ
ಹೌದಾ? ಹಾಗಾದ್ರೆ ಕೊಡಿ ಸರ್, ಕೊಡಿ.
ತಗೋ, ಚುಚ್ಕೋ. ಇಲ್ಲಿ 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 ಇಲ್ಲಿ.
ಎಲ್ಲಿ?
ಮಜಾ ಬರ್ತಾ ಇದೆಯಾ?
ಹಾ ಸರ್, ಬರ್ತಾ ಇದೆ, ಮಜಾ ಬರ್ತಾ ಇದೆ ಸರ್, ತುಂಬಾನೇ ತುಂಬಾನೇ ಮಜಾ ಬರ್ತಾ ಇದೆ.
ಆ
ಹಾ, ಬರ್ತಾ ಇದೆ ಸರ್, ಮಜಾ ಬರ್ತಾ ಇದೆ, ಬರ್ತಾ ಇದೆ. ಆ, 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 ಹೌದೌದು,
ಕುಣಿಬೇಕು ಅನಿಸ್ತಾ ಇದೆಯಾ? ಕುಣಿಬೇಕು ಅನಿಸ್ತಾ ಇದೆಯಾ? ಹೌದಾ? ನರಸಿಂಹ, ಕರ್ಸೋ.
ಬರ್ತಾ ಇದೆ ಸರ್.